Hi friends, welcome back to my channel. ಇವತ್ತು ನಾವು ತೆಂಗಿನಕಾಯಿ ಈರುಳ್ಳಿ ಚಿತ್ರಾನ್ನ ಮಾಡೋಣ. ತುಂಬ ಟೇಸ್ಟಿಯಾಗಿರ್ತದೆ. ಒಂದು ಸಲ ಮಾಡ್ಕೊಂಡು ತಿನ್ನಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಈ ಬಾಯೆಲ್ಲ ಕೆಟ್ಟೋಗಿರ್ತದೆ. ಆವಾಗ ಈ ರೀತಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನಿ, ತುಂಬ ಸಖತ್ತಾಗಿರ್ತದೆ. ಅಷ್ಟೊಂದು ಟೇಸ್ಟಿಯಾಗೂ ಇರ್ತದೆ, ತುಂಬ ರುಚಿಯಾಗೂ ಇರ್ತದೆ. ಬನ್ನಿ ಈರುಳ್ಳಿ ಚಿತ್ರಾನ್ನನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಈ ತೆಂಗಿನಕಾಯಿ ಈರುಳ್ಳಿ ಚಿತ್ರಾನ್ನ ಮಾಡೋದಕ್ಕೆ ನೋಡಿ, ಈರುಳ್ಳಿ ಒಂದು 3, ಟೊಮ್ಯಾಟೊ 1 ಇಂಚು ಶುಂಠಿ, ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿನ ತುರ್ಕೊಂಡಿದ್ದೀವಿ. ಒಗ್ಗರಣೆ ಮಾಡೋದಕ್ಕೆ ಕರಿಬೇವು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಒಂದು ಲಿಂಬೆಹಣ್ಣು, ಉದ್ದಿನಬೇಳೆ, ಕಡಲೆಬೇಳೆ ಒಂದೊಂದು ಸ್ಪೂನಷ್ಟು ತೊಗೊಂಡಿದ್ದೀವಿ. ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಕಾಯಿಸ್ಕೊಂಡಿದ್ದೀವಿ ಚೆನ್ನಾಗಿ. ಒಂದು 5 ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀವಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಸ್ವಲ್ಪ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕೋಣ ಎಣ್ಣೆಯಲ್ಲಿ. ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿತಾ ಇದೆ ನೋಡಿ. ಈ ರೀತಿ ಸಿಡಿಬೇಕು. ಯಾವುದೇ ಅಡುಗೆ ಮಾಡಬೇಕಂದ್ರೆ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿಬೇಕು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿತಾ ಇದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆನ ಒಂದೊಂದು ಸ್ಪೂನಷ್ಟು ತೊಗೊಂಡಿದ್ವಿ. ಬೇಕಾದರೆ ನಿಮಗೆ ಕಡಲೆಕಾಯಿ ಬೀಜನೂ ಸೇರಿಸ್ಕೊಬೋದು. ನಾನಿಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಟೆನ್ಷನ್ ಏನು ಬೇಡ. ನೋಡಿ, ಇವಾಗ ಈ ರೀತಿಯಾಗಿ ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಎಲ್ಲವನ್ನು ಸೇರಿಸ್ಕೊಂಡು ಚಟಪಟ ಅಂತ ಎಲ್ಲ ಸಿಡಿಬೇಕು. ನೋಡಿ, ಇವಾಗ ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ. ಈ ರೀತಿಯಾಗಿ ರೋಸ್ಟ್ ಆಗಿದೆ. ಇವಾಗ ಈ ರೀತಿ ರೋಸ್ಟ್ ಆದಮೇಲೆ ನಾವು ಸ್ವಲ್ಪ ಹಸಿಮೆಣಸಿನ್ಕಾಯಿ ಉದ್ದುದ್ದ ಸೀಳ್ಕೊಂಡಿದ್ವಿ, ಅದನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ನೋಡಿ, ಇವಾಗ 1 ಇಂಚಷ್ಟು ಶುಂಠಿನ ಜಜ್ಕೊಂಡಿದ್ವಲ್ಲ, ಆ ಶುಂಠಿನ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಹಸಿಮೆಣಸಿನ್ಕಾಯಿ ಹಾಕಿದ ಮೇಲೇ ಹಾಕೊಂಬಿಡಿ. ಅದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಒಂದು ಈ ಸ್ವಲ್ಪ ಇಂಗನ್ನ ನೀರಲ್ಲಿ ಹಾಕಿ ಕರಗಿಸ್ಕೊಳ್ಳಿ ಆ ಇಂಗನ್ನ. ಇಲ್ಲ ಪುಡಿ ಹಿಂಗಿದ್ರೆ ಪುಡಿ ಹಿಂಗನ್ನ ಉದುರಿಸ್ಕೊಬೋದು. ನೋಡಿ, ಇವಾಗ ಈ ಇಂಗನ್ನ ಈ ರೀತಿ ಕಲಿಸ್ಕೊಂಡು ಈ ರೀತಿಯಾಗಿ ನಾವು ಒಗ್ಗರಣೆಯಲ್ಲಿ ಸೇರಿಸ್ಕೊಂಬಿಡೋಣ. ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿ, ಇವಾಗ ಈರುಳ್ಳಿನೂ ಸಹ ಸೇರಿಸ್ಕೊಳೋಣ. ಇಂಗು ಎಲ್ಲ ಹಾಕ್ಕೊಂಡಿದ್ವಲ್ಲ, ಇವಾಗ ಈರುಳ್ಳಿ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಿ. ನಾವು ಇಲ್ಲಿ ಒಂದು 4 ಈರುಳ್ಳಿನ, ದೊಡ್ಡ ಸೈಜಿನ 4 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ ಸಣ್ಣದಾಗಿ. ನೋಡಿ, ಇವಾಗ ಆ ಈರುಳ್ಳಿನೂ ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಜೊತೆಗೆ ಟೊಮಾಟೊ, ಒಂದು ಟೊಮ್ಯಾಟೊ ಆ ಟೊಮೆಟೊನೂ ಸಹ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಸಹ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ನೀರೆಲ್ಲ ಸೇರಿಸ್ಕೊಬಾರ್ದು. ಯಾವುದೇ ಚಿತ್ರಾನ್ನ ಮಾಡಬೇಕಂದ್ರೂ ನೀರಲ್ಲಿ ಏನು ಬೇಯಿಸ್ಕೊಬಾರ್ದು, ಈ ರೀತಿಯಾಗಿ ಎಣ್ಣೆಯಲ್ಲೇ ಬೇಯಿಸ್ಕೊಬೇಕು. ಸ್ವಲ್ಪ ಅರಶಿನ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಇಲ್ಲಾಂದರೆ ಅರಶಿನ ಪುಡಿ ವಾಸನೆ ಇರ್ತದೆ. ಒಗ್ಗರಣೆಯಲ್ಲೇ ಸೇರಿಸ್ಕೊಂಬಿಟ್ರೆ ಅರಶಿನ ಪುಡಿ ಈ ರೀತಿ ಟೇಸ್ಟಿಯಾಗಿ ಚಿತ್ರಾನ್ನ ಬರೋದು. ನೋಡಿ, ಇವಾಗ ಎಲ್ಲವೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಆ ಈರುಳ್ಳಿಗೆಲ್ಲ ಉಪ್ಪು ಹಿಡಿಬೇಕಲ್ವ, ಅದಕ್ಕೋಸ್ಕರ ಎಷ್ಟು ಈರುಳ್ಳಿಗೆ ಉಪ್ಪು ಬೇಕೋ ಅನ್ನಕ್ಕೂ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಒಂದು 3/4 ಸ್ಪೂನಷ್ಟು ನಾವು ಉಪ್ಪನ್ನ ಸೇರಿಸ್ಕೊಂಡಿದ್ದೀವಿ. ಜಾಸ್ತಿ ಏನು ಉಪ್ಪೇನು ಬೇಕಾಗಲ್ಲ. ಬಿಸಿ ಬಿಸಿ ಅನ್ನನೂ ಸಹ ಒಂದು ಕಡೆ ರೆಡಿ ಆಗ್ತಾಯಿದೆ. ಈಗ ಚೆನ್ನಾಗಿ ಈ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ. ಇವಾಗ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಿರಬೇಕು. ಕೈ ಬಿಡದಿರ ತಿರುಗಿಸ್ಕೊಡಿ ನೀಟಾಗಿ, ಹಾಗಂತ ತಳ ಎಲ್ಲ ಸಿದಿಸ್ಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ಆಗಿದೆ. ಇವಾಗ ಆಮೇಲಕ್ಕೆ ತೆಂಗಿನಕಾಯಿನ ತುರ್ಕೊಂಡಿದ್ವಲ್ಲ, ಹಸೆ ತೆಂಗಿನಕಾಯಿನ ಈ ರೀತಿಯಾಗಿ ಹಸೆ ತೆಂಗಿನಕಾಯಿನೂ ಸಹ ಸೇರಿಸ್ಕೊಳ್ಳಿ. ಅದ್ರ ಮೇಲೆ ಹಸೆ ತೆಂಗಿನಕಾಯಿನೂ ಸೇರಿಸ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ ಒಗ್ಗರಣೆಗೇ. ನೋಡಿ, ಇವಾಗ ಒಗ್ಗರಣೆಯಲ್ಲೇ ಹಾಕೊಂಬಿಟ್ಟಿದ್ದೀವಿ. ನೀವು ಬಿಸಿ ಮಾಡೋದು ಬೇಡ ತೆಂಗಿನಕಾಯಿ ಅಂದರೆ ಏನು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಬೇಡಿ, ಆಫ್ ಮಾಡ್ಕೊಂಬಿಡಿ. ಇಲ್ಲ ಸ್ವಲ್ಪ ಬಿಸಿಯಾಗಿರಬೇಕು ರಾತ್ರಿವರೆಗೂ ಇಲ್ಲ ಮಧ್ಯಾಹ್ನದವರೆಗೂ ಚಿತ್ರಾನ್ನ ಗೊಜ್ಜು ಚೆನ್ನಾಗಿ ಇರಬೇಕು ಅಂದರೆ ಲಂಚ್ ಬಾಕ್ಸ್ಗೆಲ್ಲ ತೊಗೊಂಡು ಹೋಗ್ತೀವಲ್ವ ನಾವು ಮಧ್ಯಾಹ್ನಕ್ಕೆ, ಅದಕ್ಕೋಸ್ಕರ ಈ ರೀತಿ ಕೊಬ್ಬರಿನ ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗೇ ಬರ್ತದೆ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಈ ರೀತಿಯಾಗಿ ರೆಡಿಯಾಗಿದೆ. ಈಗ ಒಂದು ಲಿಂಬೆಹಣ್ಣ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಬಿಸಿ ಬಿಸಿಯಾದ ರೈಸು ಸಹ ರೆಡಿಯಾಗಿದೆ. ಸ್ವಲ್ಪ ಉದುರುದುರಾಗಿ ರೈಸ್ನ ರೆಡಿ ಮಾಡ್ಕೊಬೇಕು. ಈಗ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ರೈಸ್ನ ಸೇರಿಸ್ಕೊಬೋದು. ನೋಡಿ, ಕೊಬ್ಬರಿ ಎಲ್ಲ ಹಾಕಿದ್ವಿ, ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ ಒಗ್ಗರಣೆಗೆ. ಈ ರೀತಿಯಾಗಿ ರೆಡಿಯಾಗಿದೆ. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ ಈ ರೀತಿಯಾಗಿ.
ನೋಡಿ, ರೆಡಿ ಆಯಿತು. ತೆಂಗಿನಕಾಯಿ ಈರುಳ್ಳಿ ಚಿತ್ರಾನ್ನ ರೆಡಿಯಾಗಿದೆ. ಇವಾಗ ಗೊಜ್ಜು ರೆಡಿಯಾಗಿದೆ. ಇವಾಗ ನಿಮಗೆ ಎಷ್ಟು ಬೇಕು ಗೊಜ್ಜು ಅಷ್ಟು ಗೊಜ್ಜಿನ ಜೊತೆ ಸ್ವಲ್ಪ ರೈಸ್ನ ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಸ್ವಲ್ಪ ಉದುರುದ್ರಾಗಿ ಮಾಡ್ಕೊಬೇಕು ರೈಸ್ನ. ಈ ರೀತಿಯಾಗಿ ಉದುರುದ್ರಾಗಿ ರೈಸ್ನ ಮಾಡ್ಕೊಂಡಿದ್ದೀವಲ್ಲ, ಎಷ್ಟು ಬೇಕೋ ರೈಸ್ನ ಅಷ್ಟು ರೈಸ್ನ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಬಿಸಿ ಆರಬೇಕು. ನೋಡಿ, ಈ ರೀತಿಯಾಗಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಳ್ಳಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಗ್ಗರಣೆನೂ ಸಹ ಹಾಕ್ಕೊಳ್ಳಿ. ಈಗ ಒಂದು ಲಿಂಬೆಹಣ್ಣು ಇಲ್ಲ ಅರ್ಧ ಲಿಂಬೆಹಣ್ಣು, ನಿಮ್ಗೆ ಎಷ್ಟು ಹುಳಿ ತಿಂತೀರೋ ಅಷ್ಟು. ನಾನಿಲ್ಲಿ ಒಂದು ಅರ್ಧ ಲಿಂಬೆಹಣ್ಣನ್ನ ರಸನ ಸೇರಿಸ್ಕೊಂಡಿದ್ದೀನಿ. ಅರ್ಧ ಲಿಂಬೆಹಣ್ಣು ರಸನ ಈ ರೀತಿ ರೈಸ್ ಮೇಲೆ ಸೇರಿಸ್ಕೊಬೇಕು, ಆವಾಗಲೇ ಟೇಸ್ಟಿಯಾಗಿ ಬರೋದು. ಒಗ್ಗರಣೆಯಲ್ಲೇ ಸೇರಿಸ್ಕೊಂಡ್ರೆ ಈರುಳ್ಳಿ ಎಲ್ಲ ಹುಳಿ ಹುಳಿ ಆಗೋಗುತ್ತೆ. ನೋಡಿ, ರೈಸ್ ಮೇಲೆ ಈರುಳ್ಳಿ ಈ ಗೊಜ್ಜು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಲಿಂಬೆಹಣ್ಣು ರಸನ ಸೇರಿಸ್ಕೊಂಡ್ರೆ ಇಲ್ಲಿ ರುಚಿಕರವಾದ ತೆಂಗಿನಕಾಯಿ ಈರುಳ್ಳಿ ಚಿತ್ರಾನ್ನ ಸವಿಯಲು ರೆಡಿಯಾಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅನ್ನನೂ ಉದುರುದ್ರಾಗಿ ಮಾಡ್ಕೊಂಡಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಗ್ಗರಣೆಯಲ್ಲೇ ಅನ್ನನ ಚೆನ್ನಾಗಿ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಇವಾಗ ಬಿಸಿ ಬಿಸಿಯಾದ ತೆಂಗಿನಕಾಯಿ ಈರುಳ್ಳಿ ಚಿತ್ರಾನ್ನ ರೆಡಿಯಾಗಿದೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ರುಚಿಕರವಾದ ತೆಂಗಿನಕಾಯಿ ಈರುಳ್ಳಿ ಚಿತ್ರಾನ್ನ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.